ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ಕಾಲದ ತಂತ್ರಗಳು ಈಗ ಅನ್ವಯವಾಗುವುದಿಲ್ಲ ಎಂಬುದನ್ನು ನಿರೂಪಿಸಲು ಒಂದು ಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮೆಲ್ಲರಿಗೂ ಈ ಕತೆ ಚೆನ್ನಾಗಿಯೇ ತಿಳಿದಿದೆ. ಟೋಪಿಗಳನ್ನು ಮಾರುವವನೊಬ್ಬನಿದ್ದನು. ಒಂದು ದಿನ ಆಯಾಸದಿಂದ ಅವನು ಮರದ ಕೆಳಗಡೆ ಮಲಗಿದನು. ಮರದ ಮೇಲಿದ್ದ ಕೋತಿಗಳು ಕೆಳಗಿಳಿದು ಬಂದು ಟೋಪಿಗಳನ್ನು ಎತ್ತಿಕೊಂಡು ಹೋದವು. ನಿದ್ರೆಯಿಂದ ಎದ್ದ ನಂತರ ಆ ವ್ಯಾಪಾರಿಯು ಎಷ್ಟು ಕೇಳಿದರೂ ಕೋತಿಗಳು ಟೋಪಿಗಳನ್ನು ಕೊಡಲಿಲ್ಲ. ಅವನಿಗೆ ಒಂದು ಉಪಾಯ ಹೊಳೆಯಿತು. ಕೋತಿಗಳನ್ನು ಮೊದಲಿಸಲು ಪ್ರಾರಂಭಿಸಿದನು. ಕೋತಿಗಳು ಅವನು ಮಾಡಿದ ಹಾಗೆಯೇ ಮಾಡಿದವು. ಕೊನೆಗೆ ಅವನು ತನ್ನಲ್ಲಿದ್ದ ಟೋಪಿಯನ್ನು ತಲೆಯಿಂದ ತೆಗೆದು ಕೆಳಗೆ ಬಿಸಾಟನು. ಅವನ ತಂತ್ರವನ್ನರಿಯದೆ ಕೋತಿಗಳೂ ಸಹ ತಮ್ಮ ಕೈಯಲ್ಲಿದ್ದ ಟೋಪಿಗಳನ್ನು ಕೆಳಗೆ ಬಿಸಾಟವು. ವ್ಯಾಪಾರಿಯು ಟೋಪಿಗಳನ್ನು ತೆಗೆದುಕೊಂಡು ಹೋದನು. ಇಲ್ಲಿಯವರೆಗೆ ಎಲ್ಲರಿಗೂ ಈ ಕತೆ ತಿಳಿದಿತ್ತು. ಆದರೆ ಈ ಕಥೆಯ ಮುಂದಿನ ಭಾಗ, ಆ ವ್ಯಾಪಾರಿಯು ಸತ್ತು ಹೋದನು. ಅವನ ಮಗ ತಂದೆಯ ಉದ್ಯೋಗವನ್ನು ಮಾಡಲು ಪ್ರಾರಂಭಿಸಿದನು. ಸಾಯುವ ಮೊದಲು ತನ್ನ ಮಗನಿಗೆ ಕೋತಿಗಳ ವಿಷಯವನ್ನು ವ್ಯಾಪಾರಿಯು ಹೇಳಿ ಕೋತಿಗಳಿಂದ ಟೋಪಿಗಳನ್ನು ಮರಳಿ ಪಡೆಯುವ ತಂತ್ರವನ್ನು ಮಗನಿಗೆ ಹೇಳಿಕೊಟ್ಟನು. ಮತ್ತೊಂದು ದಿನ ಮಗನು ವಿಶ್ರಾಂತಿ ಪಡೆಯಲು ಮರದ ಕೆಳಗೆ ಮಲಗಿದನು. ಯಥಾಪ್ರಕಾರ ಕೋತಿಗಳು ಟೋಪಿಗಳನ್ನು ಎತ್ತಿಕೊಂಡು ಹೋದವು. ಆದರೆ ಮಗನು ವ್ಯಥೆಪಡಲಿಲ್ಲ. ಅವನಿಗೆ ತಂದೆ ಹೇಳಿಕೊಟ್ಟಿದ್ದ ತಂತ್ರ ತಿಳಿದಿತ್ತು. ತನ್ನ ತಂದೆಯು ಹೇಳಿಕೊಟ್ಟಿದ್ದ ಹಾಗೆ ಟೋಪಿಯನ್ನು ತಲೆಯಿಂದ ತೆಗೆದು ಕೆಳಗೆ ಬಿಸಾಟನು. ಕೋತಿಗಳು ಹಾಗೆಯೇ ಮಾಡುತ್ತವೆಂದು ನಿರೀಕ್ಷಿಸಿದನು. ಕೋತಿಗಳು ಏನು ಮಾಡಿದವು ಗೊತ್ತೇ? ಮರದಿಂದ ಕೆಳಗಿಳಿದು ಅವನು ಬಿಸಾಟಿದ್ದ ಟೋಪಿಯನ್ನೂ ಎತ್ತಿಕೊಂಡು ಹೋದವು. ಅವನಿಗೆ ಅತಿ ಆಶ್ಚರ್ಯವಾಗಿ ಸುತ್ತಮುತ್ತ ನೋಡಿದಾಗ ಮೂಲೆಯಲ್ಲೊಂದು ಮುದಿ ಕೋತಿ ಕುಳಿತಿತ್ತು. ಆ ಕೋತಿಯು ಅವನಿಗೆ ಹೇಳಿತು, ನೋಡು ಮಗು, ನಿಮ್ಮ ತಂದೆ ನಿನಗೆ ಕೋತಿಗಳಿಂದ ಟೋಪಿಗಳನ್ನು ಹೇಗೆ ಮರಳಿ ಪಡೆಯುವುದು ಎಂದು ಹೇಳಿಕೊಟ್ಟಿದ್ದಾನೆ. ಹಾಗೆಯೇ ನಾವು ನಮ್ಮ ಮರಿಕೋತಿಗಳಿಗೆ ಹೇಗೆ ಟೋಪಿಗಳನ್ನು ಮರಳಿ ಕೊಡಬಾರದೆಂದು ಹೇಳಿಕೊಟ್ಟಿದ್ದೇವೆ. ನಿಮ್ಮ ತಂದೆಯ ತಂತ್ರವು ಈಗ ನಡೆಯುವುದಿಲ್ಲ. ಈ ಕಥೆಯ ಸಾರಾಂಶ, ಇಂದಿನ ತಂತ್ರಗಳು ಈಗಿನ ಕಾಲಕ್ಕೆ ಅನ್ವಯಿಸುವುದಿಲ್ಲ. ಕಾಲ ಬದಲಾಗುತ್ತಿರುವ ಹಾಗೆ ನೀವು ಹೊಸ ಹೊಸ ತಂತ್ರಗಳನ್ನು ಕಲಿತು ಜೀವನದಲ್ಲಿ ಯಶಸ್ವಿಯಾಗಿ. ಇಂದಿನ ವಿಡಿಯೋದಲ್ಲಿ ನಾವು ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.